ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್. ನಾವು ಮೇ ಫಸ್ಟು ಕಬ್ಬನ್ ಪಾರ್ಕಿಗೆ ಮೀಟಪ್ಗೆ ಹೋಗಿದ್ದೋ. ನಮ್ಮನ್ನೆಲ್ಲ ಕರೆದಿದ್ದು ಬೆಣ್ಣೆ ಕೃಷ್ಣ ಲಾಗು ನಂದಿನಿ ಅಮ್ಮ. ನಾನು ಆಲ್ರೆಡಿ ನಂದಿನಿ ಅಮ್ಮನ ಗುಣದ ಬಗ್ಗೆ, ನಂದಿನಿ ಅಮ್ಮ ನಮ್ಮನ್ನು ಯಾವ ಥರ ನೋಡ್ಕತ್ತು, ನಮಗಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕತ್ತು, ನಾವೇನೇನು ಮಾಡ್ತಾ ನಂದಿನಿ ಅಮ್ಮನ ಬಗ್ಗೆ ಮಾತ್ರ ಮಾತಾಡಿ ಒಂದು ವೀಡಿಯೋ ಹಾಕಿದ್ದೀನಿ. ಈಗ ನಾನು ಮಾತಾಡ್ತಾ ಇರೋದು ಅಲ್ಲಿ ಬಂದಿರೋ ನನ್ನ ಯೂಟ್ಯೂಬರ್ಸ್ ಎಲ್ಲರೂ ಹೆಂಗಿದ್ದು, ಏನೇನು ಮಾಡ್ದೋ, ನಾವೆಲ್ಲ ಏನೇನು ತಿಂಡಿ ತಂದಿದ್ದೋ, ಆವತ್ತಿನ ದಿನ ಹೆಂಗಿತ್ತು, ನಾವು ಎಷ್ಟು ಗಂಟೆಗೆ ಹೋದೋ, ಎಷ್ಟು ಗಂಟೆಗೆ ಬಂದೋ, ಇದನ್ನು ಮಾತಾಡೋಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್, ನಮ್ಮ ಜೊತೆ ಬಂದಿರೋ ಯೂಟ್ಯೂಬರ್ಸ್ ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ನನಗಂತ ಅಲ್ಲಿ ಹೋದಾಗಂತೂ ಫ್ರೆಂಡ್ಸ್ ಒಂದು ಸುಮಾರು ಸಬ್ಸ್ಕ್ರೈಬರ್ ಆಗಿದೆ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ ಫ್ರೆಂಡ್ಸ್, ಅಲ್ಲಿ ಬಂದವರೆಲ್ಲರೂ ಬರೀ ಕೈಲಿ ಯಾರೂ ಬರಲಿಲ್ಲ ಫ್ರೆಂಡ್ಸ್. ನಾನು ಇಲ್ಲಿಂದ ಮನೇನ 10:30ಗೆ ಬಿಟ್ಟೆ. 10:30ಗೆ 11 ಗಂಟೆಗೆಲ್ಲ ಅಲ್ಲಿಗೆ ಹೋದೆ ಫ್ರೆಂಡ್ಸ್, ನಮ್ಗೆ ಹತ್ರ ಅಲ್ವಾ. ಆಮೇಲೆ ಫ್ರೆಂಡ್ಸ್, ನಾನು ಪಲಾವ್ ತಗೊಂಡೋಗಿದ್ದೆ. ಆಮೇಲೆ ಅಮ್ಮನ ಜೊತೆ ಯಾರ್ಯಾರು ಬಂದಿದ್ದರು, ನಾವು ಬರೋಕ್ಕೆ ಫ್ರೆಂಡ್ಸ್ 4 ಗಂಟೆ ಯಾಕಾಯಿತು ಅಂದರೆ ಸ್ವಲ್ಪ ಜನ ಎಲ್ಲ ಹೋದರು. ನಾನು ಹೆಂಗೂ ರಜೆ ಹಾಕ್ಬಿಟ್ಟು ಹೋಗಿದ್ದೆ. ನಂದಿನಿ ಅಮ್ಮ ನಮಗೆ ಸಿಗೋದು ಅಪರೂಪ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು 4 ಗಂಟೆ ತನಕ ಅಲ್ಲೇ ಇದ್ದು ಬರುವಾಗಲೂ ನಾವು ಅಲ್ಲಿಂದನೇ ಆಟೋ ಬುಕ್ ಮಾಡ್ಕೊಂಡು ಆರಾಮಾಗಿ ಬಂದೋ ಫ್ರೆಂಡ್ಸ್. ಯಾಕೆ ಅಂದರೆ ಹೋಗುವಾಗಲೂ ಆಟೋದಲ್ಲೇ ಹೋದೋ, ಬಸ್ಸಲ್ಲೇ ಯಾವಾಗಲೂ ಹೋಗೋದಿದ್ದೇ ಇರುತ್ತೆ ಬಿಡಿ ಫ್ರೆಂಡ್ಸ್. ಆಮೇಲೆ ಈಗ ಫ್ರೆಂಡ್ಸ್, ನನ್ನ ಫ್ರೆಂಡ್ಸು ಯಾರ್ಯಾರು ಅಲ್ಲೆಲ್ಲ ಯೂಟ್ಯೂಬರ್ಸ್ ಬಂದಿದ್ದರು ಅವ್ರ ಬಗ್ಗೆ ಹೇಳ್ತೀನಿ ನಿಮಗೆ. ಅವರೆಲ್ಲರೂ ವೀಡಿಯೋ ಹಾಕಿದ್ದಾರೆ, ನಾನು ಅವ್ರ ವೀಡಿಯೋದಲ್ಲಿದ್ದೀನಿ, ನನ್ನ ವೀಡಿಯೋದಲ್ಲೂ ಅವರಿದ್ದಾರೆ. ಆಮೇಲೆ ಫ್ರೆಂಡ್ಸ್ ಎಲ್ಲರೂ 11 ಗಂಟೆಗೆ ಹೋದೋ. ಆಮೇಲೆ ನಾವು ಒಂದು ಸ್ವಲ್ಪ 12 ಗಂಟೆ ತನಕ ಕಬ್ಬನ್ ಪಾರ್ಕಲ್ಲಿ ಆಚೆಲೇ ನಿಂತಿತ್ತು ಅಮ್ಮ. ಏನಕ್ಕೆ ಅಂದರೆ ಫ್ರೆಂಡ್ಸ್, ಸ್ವಲ್ಪ ಜನಕ್ಕೆ ಗೊತ್ತಾಗಲ್ಲ, ಏಮ ನಾವೆಲ್ಲ ಇಲ್ಲೇ ಇರೋಣ ಅಂತ ಹೇಳ್ತು. ನಾವು ಅದಕ್ಕೂ ಅಲ್ಲೇ ನಿಂತಿದ್ದೆವು. ಆಮೇಲೆ ಫ್ರೆಂಡ್ಸ್ 12 ಗಂಟೆ ಆದಮೇಲೆ ನಾವು ಗೇಟಲ್ಲಿ ಸೆಕ್ಯೂರಿಟಿ ಇರ್ತಲ್ಲ, ಅವ್ರಿಗೆ ಹೇಳ್ಬಿಟ್ಟು ಹೋಗಿದ್ದು, ಸರ್ ಯಾರಾದರೂ ಯೂಟ್ಯೂಬರ್ಸು ಇಲ್ಲಿ ಬಂದಿದ್ರಾ ಅಂತ ಕೇಳಿದ್ರೆ, ಬೆಣ್ಣೆ ಕೃಷ್ಣ ಲಾಗ್ ನಂದಿನಿ ಅಮ್ಮ ಅಂತ ಕೇಳಿದ್ರೆ ಇಲ್ಲಿ ಕಳಿಸಿ ಅಂತ. ಆದರೆ ಫ್ರೆಂಡ್ಸ್ ಅವರು ಸೆಕ್ಯೂರಿಟಿ ಆಯಿತು ಕಳಿಸ್ತೀನಿ ಹೋಗಿ, ಆಯಿತು ಕಳಿಸ್ತೀನಿ ಹೋಗಿ ಅಂದರು. ನಾವಂತೂ ಫ್ರೆಂಡ್ಸ್ ಅಷ್ಟು ಎಂಜಾಯ್ ಮಾಡಿದ್ವಿ ಅವತ್ತು ಮೀಟಪ್ನ. ಆಮೇಲೆ ದೂರದಿಂದ ಯಾರೂ ಬರಬೇಡಿ ಅಂತ ಅಮ್ಮನೇ ಹೇಳಿತ್ತು. ಆಮೇಲೆ ಫ್ರೆಂಡ್ಸ್ ನಾವು ಒಬ್ಬರು ಚಿತ್ರಾನ್ನ, ಒಬ್ಬರು ಪುಳಿಯೋಗರೆ, ಇನ್ನೊಬ್ಬರು ಮಾವಿನಕಾಯಿ ಚಿತ್ರಾನ್ನ, ಒಬ್ಬರು ಬಿಸಿಬೇಳೆಬಾತು, ಒಬ್ಬರು ಮೈಸೂರು ಪಾಕು, ಒಬ್ಬರು ರವೆ ಉಂಡೆ, ಒಬ್ಬರು ಮೊಸರನ್ನ, ನಾನು ಪಲಾವು, ಕಾವ್ಯ ಫುಲ್ಲು ಫ್ರೂಟ್ಸು, ಆಮೇಲೆ ಮಿಚ್ಚರು. ಅಲ್ಲಿಂದ ಬಂದು ಅದು ಏನೇನೋ ತಗೊಂಡು ಬಂದಿದ್ರು ಫ್ರೆಂಡ್ಸ್, ಎಲ್ಲನೂ ನನಗೆ ಹೇಳೋಕ್ಕೆ ಆಯ್ತಾಯಿಲ್ಲ ಆ ತಿಂಡಿನ. ಆಮೇಲೆ ಎಲ್ಲರೂ ಅಷ್ಟೇ ಫ್ರೆಂಡ್ಸ್, ಎಲ್ಲ ಒಂದು 2 ಅವರ್ ಎಲ್ಲರೂ ಮಾತಾಡ್ಕೊಂಡ್ರು, ನಂದಿನಿ ಅಮ್ಮನ ಮಾತಾಡ್ಕೊಂಡ್ರು. ಆಮೇಲೆ ನಂದಿನಿ ಅಮ್ಮ ಎಲ್ಲರ ಚಾನಲ್ನೂ ಎಲ್ಲರೂ ಫೋಟೋ ತೆಗೆಸ್ಕೊಂಡು, ಆಮೇಲೆ ಅಮ್ಮಂದು ಸಿಲ್ವರ್ ಬಟನ್ ಇತ್ತಲ್ಲ ಅದನ್ನ ಇಟ್ಕೊಂಡು ಎಲ್ಲರೂ ಫೋಟೋ ತೆಗೆಸ್ಕೊಂಡು. ಆಮೇಲೆ ನೋಡಿ ಫ್ರೆಂಡ್ಸ್, ನನಗೆ ಎಲ್ಲರೂ ನಮ್ಮ ಅವಳು ಕಾವ್ಯ ಅನ್ನೋಳು ಎಲ್ಲ ಚಾನಲ್ಲು ಹೆಸರು ಮತ್ತು ಅವ್ರದ್ದು ಫೋನ್ ನಂಬರು ಎಲ್ಲನೂ ಬರೆದಿದ್ದಾಳೆ. ಆಮೇಲೆ ನೋಡಿ ಇಲ್ಲಿ ಅನ್ಶು ರೆಸಿಪಿ ಕನ್ನಡ ಅಂತ, ಅನ್ಸೂಯ ಅಂತ ಅವರು ನನಗೆ ಫ್ರೆಂಡ್ ಆಗಿದ್ದರು. ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ಆಮೇಲೆ ಸಿಂಪಲ್ ಶಿವು ಅಂತ ಅವರು ಫ್ರೆಂಡ್ಸ್, ಇವಾಗ ಅವರು ಚಾನಲ್ ಮಾಡ್ತಾರೆ. ಅವರು ಬ್ರದರು ನನ್ನಂತೂ ಸುಮಾರು ತಮಾಷೆ ಮಾಡ್ತಾಯಿರೋ ನಾವು. ಅವರು ಸಿಂಪಲ್ ಶಿವು ಅಂತ ಬಂದಿದ್ದರು ಅವರು. ಮತ್ತು ಆಮೇಲೆ ಇನ್ನೊಂದು ಕವಿತಾ ಲಾಕ್ಸ್ ಅಂತ ಅವ್ರು ಬಂದಿದ್ದರು, ಕವಿತಾ ಲಾಕ್ಸ್ ಅಂತ. ಆಮೇಲೆ ದೀಪಾ ಲಾಕ್ಸ್ ಅಂತ ಬಂದಿದ್ದರು ಅವರು ನಮಗೆ ನೋಡಿ ಅವ್ರ ಫೋನ್ ನಂಬರ್ ಬರೆದೋಗಿದ್ದಾರೆ. ಆಮೇಲೆ ನಮ್ಮ ಕಣ್ಮಣಿ ಲಾಕ್ಸ್ ಅಂತ ಬಂದಿದ್ದರು, ಅವರು ಫೋನ್ ನಂಬರ್ ಬರೆದೋಗಿದ್ದಾರೆ. ಆಮೇಲೆ ರಾಜ ಮಂಡ್ರಿ ಕನ್ನಡ ಲಾಗ್ ಅಂತ ಬಂದಿದ್ರು, ಅವರು ಅವ್ರ ಫೋನ್ ನಂಬರ್ ಬರೆದೋಗಿದ್ದಾರೆ. ಆಮೇಲೆ ಅನುಭವ 6666 ಅಂತ ಚಾನಲ್ ಹೆಸರು, ಅವರು ಬಂದಿದ್ದರು, ಅವರು ಬರೆದೋಗಿದ್ದಾರೆ. ಆಮೇಲೆ ಧನಲಕ್ಷ್ಮಿ ರಾಘವೇಂದ್ರ ಅಂತ ಅವ್ರು ಬಂದಿದ್ರು, ಅವರು ಹೆಸರು ಬರೆದೋಗಿದ್ದಾರೆ. ಆಮೇಲೆ ಸರೋಜ ಅಂತ ಅವರು ಬಂದಿದ್ದರು, ಅವ್ರು ಬರೆದಿದ್ದಾರೆ. ಆಮೇಲೆ ಪ್ರತಿಮಾ TV ಲಾಕ್ಸ್ ಅಂತ ಅವರು ಬರೆದು ಅವ್ರ ಫೋನ್ ನಂಬರು ಬರ್ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ನಾನು ಡೈರಿಲಿ ಬರ್ದಿರೋದನ್ನೇ ಓದ್ತಾ ಇದ್ದೀನಿ. ಯಾರ್ಯಾರು ಬಂದಿದ್ರು ಅಂತ ನಿಮ್ಗೆ ಹೇಳ್ತೀನಿ. ನಂದು ಬರ್ದಿದ್ದಾಳೆ ಅವಳು ಕಾವ್ಯ Hema Kannada ಆದಮೇಲೆ ಮಾನ್ವಿತಾ ಅಫಿಷಿಯಲ್ ಅಂತ ಒಬ್ಬರು ಬಂದಿದ್ದರು, ಅವ್ರದ್ದು ಬರೆದಿದ್ದಾರೆ. ಆಮೇಲೆ my little kitchen ಅಂತ ಬಂದಿದ್ದರು ಅವರು, my little kitchen ಅಂತ ಲಾಗು ಕನ್ನಡ, ಅವರು ಅವ್ರ ಫೋನ್ ನಂಬರ್ ಬರ್ಕೊಟ್ಟಿದ್ದಾರೆ. ಆಮೇಲೆ ಜಯಶ್ರೀ ಅಂತ ಬರ್ದಿದ್ರು ಅವ್ರ. ಆಮೇಲೆ ಪೊಲೀಸ್ ಅನಿಕೇತನ್ ಅಂದರೆ ಚಿಕ್ಕ ಹುಡುಗ, ನಾನು ಲಾಗಲ್ಲಿ ನೀವು ನೋಡಿದ್ರಿ ಅವಂದು. ಆಮೇಲೆ ಫ್ರೆಂಡ್ಸ್ ಮಂಜುಳಾ ಅಂತ ಅವರು ಒಬ್ಬೊಬ್ಬರು ಯೂಟ್ಯೂಬ್ ಇಲ್ಲದೆ ಇದ್ದರು ಬಂದಿರು ಮಂಜುಳಾ. ಮತ್ತು ಇನ್ನೊಂದು ಫ್ರೆಂಡ್ಸ್ ಮಹಾಶ್ರೀ ಕಿಚನ್ ಅಂತ, ಮಹಾರಾಶ್ರೀ ಅಂತಲ್ಲ ಮಹಾತ್ರಿ ಕಿಚನ್ ಅಂತ ಬಂದರೆ ಅವರು ಬಂದಿದ್ದರು. ಇಷ್ಟು ಜನ ಎಲ್ಲರೂ ನೋಡಿ. ಆಮೇಲೆ ಇನ್ನೊಬ್ಬರು ಶೈನಿ ಈಸಿ ಅಂತ, ಆಮೇಲೆ ತ್ರಿಪುರಾಂಬ ಲಾಕ್ಸ್ ಅಂತ ಬಂದಿದ್ದರು, ಅವರು ಹೆಸರು ಬರ್ಕೊಟ್ಟು ಹೋಗಿದ್ದಾರೆ. ಆಮೇಲೆ ಅನುಸೂಯ ರೆಸಿಪಿ ಕನ್ನಡ ಮತ್ತು ಅವರು ಬರೆದಿರೋ ಅವ್ರ ಮೇಲೆ ಸಿಂಪಲ್ ಶಿವು ಅಂತ ಅವರು ಫೋನ್ ಫ್ರೆಂಡ್ಸ್ ನೋಡಿ ಇಷ್ಟು ಜನ ನಮ್ಮದು ಬರೆದು ಎಲ್ಲನೂ ಫೋನ್ ನಂಬರು ಕೊಟ್ಟಿದ್ದಾರೆ. ಆದರೆ ಫ್ರೆಂಡ್ಸ್ ಇದನ್ನೆಲ್ಲ ನಾನಂತೂ ಬರೆದಿಲ್ಲ. ಅವಳು ನಮಗೆ ಕಾವ್ಯ ಅಂತ ಬಂದಿದ್ಲಲ್ಲ, ಅವಳು ಕೊನೆಯಲ್ಲಿ ಬಂದು ಲಾಸ್ಟಲ್ಲಿ ನೋಡಿ ನಾನು ವೀಡಿಯೋದಲ್ಲಿ ಅವಳನ್ನ ರೇಗಿಸಿದ್ದೀನಿ, ಲಾಸ್ಟಲ್ಲಿ ಬಂದು ಬಿಲ್ಡಪ್ ಕೊಡ್ತಾಯಿದ್ದೀಯಾ ಅಂತ. ಅವಳೇ ಇದನ್ನೆಲ್ಲ ಬರೆದು ನನಗೆ ಹಾಳೆ ಹರ್ಕೊಡೋದ್ಲು. ನಾನು ಹಾಳೆ ಹರಿಯಲ್ಲ ನನ್ನ ಡೈರೀಲಿ, ನೀನು ಅದರಲ್ಲೇ ಬರೆದು ಫೋಟೋ ತಕ್ಕೋ ಅಂತ ಹೇಳಿ ಅವಳ ಕೈಲೇ ಬರ್ಸಿ. ಯಾಕೆಂದರೆ ಫ್ರೆಂಡ್ಸ್ ನನಗೆ ಬರೆಯೋದಷ್ಟು ಇಷ್ಟ ಇಲ್ಲ, ನನಗೆ ಬರೆಯೋದು ಅಂದರೆ ಅಷ್ಟು ಜಾಸ್ತಿ ಇಷ್ಟ ಆಗಲ್ಲ. ಬರೀತೀನಿ ಕೆಲಸದ ಹತ್ರ, ಹಿಂಗೆ ಹೋಗಿತ್ತ ಬಂದಿತ್ತ ಎಲ್ಲ ಬರ್ಕೊಂಡು ಕೂತ್ಕೊಳ್ಳೋದು ನನಗೆ ಇಷ್ಟ ಇಲ್ಲ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್ ಅವಳೇ ಎಲ್ಲನೂ ಬರೆದ್ಲು. ಬರೆದು ನೋಡಿ ಫ್ರೆಂಡ್ಸ್ ಎಲ್ಲರದು ಹೆಸರು. ಇನ್ನು ಫ್ರೆಂಡ್ಸ್ ನಾನು ಯಾರಿಗೂ ಫೋನ್ ಮಾಡಿಲ್ಲ, ಆದರೆ ಯೂಟ್ಯೂಬಲ್ಲಿ ಅವರೆಲ್ಲ ನಮ್ಮದು ವೀಡಿಯೋ ಹಾಕಿದ್ದಾರೆ, ಅವ್ರಿಗೆಲ್ಲ ಮೆಸೇಜ್ ಹಾಕ್ತಾಯಿದ್ದೀನಿ, ವೀಡಿಯೋ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದಾರೆ. ಆದರೆ ಅಲ್ಲಿ ಬಂದಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀವಿ ಫ್ರೆಂಡ್ಸ್. ಹಂಗಾಗಿ ಅವತ್ತಂತೂ ಫ್ರೆಂಡ್ಸ್ ನಮಗಂತೂ ಅಷ್ಟೊಂದು ಇಷ್ಟು ಜನ ಸಿಕ್ಕಿದ್ದಾರೆ ಫ್ರೆಂಡ್ಸು. ಆಮೇಲೆ ಇನ್ನೊಂದು ಹುಡುಗಿ, ಚಿಕ್ಕ ಹುಡುಗಿ ಬಂದಿತ್ತು, ಅವಳು ಕುಳ್ಳಿ ಕುಳ್ಳಿ ಅಂತ ಕರಿತಾಯಿದ್ದೆ ನಾನು ಅವಳನ್ನ.
ಅವಳು ಬಂದಿದ್ಲು. ಇಷ್ಟು ಜನ ಬಂದಿದ್ದೀವಿ ಫ್ರೆಂಡ್ಸ್. ಎಲ್ಲರೂ ಫ್ರೆಂಡಾಗಿ ಎಲ್ಲ ಚೆನ್ನಾಗಿ ಅವರು. ಮತ್ತು ಇನ್ನೊಬ್ಬರು ಯಾರಪ್ಪ, ಕಾವ್ಯ, ಆಮೇಲೆ ಇವಳು ಸುಲ್ತಾನ ಅಂತ ಹೇಳಿದ್ನಲ್ಲ, ಅಮ್ಮನ ಜೊತೆ ಬಂದಿಲ್ಲ, ಅವಳಂತೂ ನನಗೆ ಫುಲ್ ಫ್ರೆಂಡಾಗಿ, ನಾನು ಅವಳು ಫ್ರೆಂಡ್ಸ್. ಇವರೆಲ್ಲ ನಂದಿನಿ ಅಮ್ಮನ ಜೊತೆ ಮಾತಾಡ್ಕೊಂಡು ಅದು ಇದು ಮಾತಾಡ್ಕೊಂಡು ಕೂತಿರೋ. ಅದು ಇದು ಅಂದರೆ ಇದೇ ಚಾನಲ್ ಬಗ್ಗೆನೇ. ನಾನು ಫ್ರೆಂಡ್ಸ್ ನಂದಿನಿ ಅಮ್ಮಂತ ಏನೂ ಚಾನಲ್ ಬಗ್ಗೆ ಮಾತಾಡೇ ಇಲ್ಲ. ಬರೀ ವೀಡಿಯೋ ಮಾಡೋದು, ವೀಡಿಯೋ ಮಾಡೋದು, ಊಟಕ್ಕೆ ಹಾಕೋದು. ಅಮ್ಮ ಅಂತೂ ನನಗೆ ಇವಳು ಒಂದು ವರ್ಷಕ್ಕಾಗಷ್ಟು ಬಾಯಿ ಬಡ್ಕಿ, ಒಂದು ವರ್ಷಕ್ಕಾಗಷ್ಟು ವೀಡಿಯೋ ಮಾಡ್ತಾಳೆ ಅಂತ ಹೇಳ್ತಾನೆ ಇತ್ತು. ನಾವು ನಂದಿನಿ ಅಮ್ಮಂತ ಕುತ್ಕೊಂಡಿದ್ದು, ತಪ್ಕೊಂಡಿದ್ದು, ವೀಡಿಯೋ ಮಾಡ್ಕೊಂಡಿದ್ದು ಅಷ್ಟು ಬಿಟ್ಟರೆ ನಾನು ಹೋಗಿ ನಂದಿನಿ ಅಮ್ಮಂತ 5 ನಿಮಿಷನೂ ಕೂತ್ಕೊಂಡು, ಅಮ್ಮ ನನ್ನ ಚಾನಲ್ ನೋಡಿದೀಯಾ, ನನ್ನ ಚಾನಲ್ ವಿಷಯ ಹೇಳಮ್ಮ, ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ ಒಂದು ಮಾತು ಕೇಳಿಲ್ಲ ನಾನು. ಗೂಬೆ ನಂದಿನಿ ಅಮ್ಮನ ಕೇಳಿ ಬೇಕಾದ್ರೆ ನಾನು ಒಂದು ಮಾತು ಕೇಳಿಲ್ಲ. ನನಗೆ ಖುಷಿಯಾಗಿ ಎಲ್ಲ ಹೋಗಿದ್ದಾಗ ಅಮ್ಮನ ಹತ್ರ ನಾವು ಅದೆಲ್ಲನೂ ಕೇಳೋದು ಸರಿ ಇಲ್ಲ. ಯಾಕೆ ಗೊತ್ತಾ, ನಾವೊಂದು ಖುಷಿಯಿಂದ ಹೋಗಿದ್ವಿ. ಚಾನಲ್ ನೋಡೋರು ನೋಡ್ತಾ ಇರ್ತಾರೆ. ಅವರು ಸ್ಟಾರ್ ಚೆನ್ನಾಗಿದ್ರೆ ಅವರು ಶಿವು, ಸಿಂಪಲ್ ಶಿವು ಏನು ಹೇಳ್ತಿದ್ರು ಗೊತ್ತಾ? ಆಮೇಲೆ ಇನ್ನೊಬ್ಬರು ಬ್ರದರ್ ಬಂದಿರು, ಅವರು ಹೇಳೋರು ನೋಡಿ ನನ್ನ ವೀಡಿಯೋದಲ್ಲಿ, ನೀವು ಯಾಕೆ ಗಂಟೆಗಟ್ಟಲೆ ಲೈವ್ ಮಾಡ್ತೀರಿ, ಒಂದೊಂದು ವೀಡಿಯೋ ಮಾಡೋಕ್ಕೆ ನಮ್ಮ ಸ್ಟಾರು ಚೆನ್ನಾಗಿದ್ದರೆ ನಮ್ಮ ವೀಡಿಯೋ ಓಡ್ತವೆ, ಮಾನಿಟೈಸನ್ ಆಗುತ್ತೆ, ಸಬ್ಸ್ಕ್ರೈಬರ್ ಆಯ್ತಾರೆ ಅಂತ ಅವರೇ ಹೇಳಿದರು ನಮಗೆ ಬಿಡಿಸಿ. ಹಂಗಾಗಿ ಫ್ರೆಂಡ್ಸ್ ಆವತ್ತು 4 ಗಂಟೆಗೆ ಬಂದು ಇಷ್ಟು ಜನ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ತಡೀರಿ, ಎಷ್ಟು ಜನ ಬರ್ದವಳೆ ನಾನು ಇದ್ರಲ್ಲಿ ನೋಡ್ತೀನಿ. 1 2 3 4 5 6 7 8 9 10 11 12 13 14 15 16 17 18 19 20 21 25 ಜನದ ಹೆಸರು ಮಾತ್ರ ಬರೆದಿದ್ದಾಳೆ. ನಿನ್ನ ಎಲ್ಲರೂ ಫ್ರೆಂಡ್ಸ್ ಅಲ್ಲಲ್ಲೇ ಅಲ್ಲಲ್ಲೇ ವೀಡಿಯೋ ಇದ್ವಲ್ಲ, ಯೂಟ್ಯೂಬ್ ಇದ್ದಲ್ಲ, ಎಲ್ರಿಗೂ ನಂದಿನಿ ಅಮ್ಮನ ಜೊತೆ ಮಾತಾಡಬೇಕು ಅಂತ ಖುಷಿ ಅಲ್ವಾ? ಹಂಗಾಗಿ ಇಷ್ಟನ್ನ ಕಾವ್ಯ ಬರೆದು ಫ್ರೆಂಡ್ಸ್ ನನ್ನ ಡೈರಿಲೇ ನನಗೆ ಕೊಟ್ಟಿದ್ದಾಳೆ ನೋಡಿ. ಹಂಗಾಗಿ ಫ್ರೆಂಡ್ಸ್ ಮೇ ಫಸ್ಟ್ ಇಷ್ಟು ಜನ ಫ್ರೆಂಡ್ಸ್ ಸಿಕ್ಕಿದ್ರು. ನಾವು ಅಷ್ಟು ಗಂಟೆಗೆ ಬಂದು 4 ಗಂಟೆಗೆ ಫ್ರೆಂಡ್ಸ್ ನಾನು ಒಂದು 10 ಗಂಟೆ ತನಕ ಮಲ್ಕೊಂಡಿದ್ದೆ. ನಾನು ಫಸ್ಟ್ ಹೋಗಿದ್ದೆ, ಆಮೇಲೆ ನನ್ನ ಮಗಳು ಬಂದಿದ್ದು ಫ್ರೆಂಡ್ಸ್. ಹೆಂಗೋ ಅವಳು ಬಂದಿದ್ದು ಒಳ್ಳೇದಾಯಿತು. ಅವಳು ಬಂದಿದ್ದು ಅದೆಂಥದ್ದು ಟ್ರೈನ್ ಹತ್ರ ಹೋಗಿ ಒಂದು ಬಲೂನ್ ತಗೊಬಂದು ಅವಳೆ ಮೀನು ಮೀನು ಫಿಶ್ಶು ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಅವಳು ಯಾವಾಗಾದರೂ ನಾನು ಬರಲ್ವೇನೋ ಅಂದ್ಕೊಂಡಿದ್ದೆ, ನಾನು ಕರೆದ್ರೆ ಬರೋದೇ ಇಲ್ಲ ಎಲ್ಲಿಗೂ. ಅದೇನೋ ಅವಳಿಗೆ ರಜೆ ಇತ್ತು ಮೇ ಫಸ್ಟ್, ಅವ್ರಿಗೆ ಗೌರ್ಮೆಂಟ್ ಲೀವೆಲ್ಲ ಇರುತ್ತೆ ಫ್ರೆಂಡ್ಸ್. ನನಗೇನು ಲೀವ್ ಇರಲಿಲ್ಲ, ನಾನು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋದು, ವೀಕ್ ಆಫ್ ತಗೊಂಡಿದ್ದೆ ನಂದಿನಿ ಅಮ್ಮನ ಮೀಟ್ ಮಾಡಬೇಕು ಅಂತಲೇ. ಏನೋ ಫ್ರೆಂಡ್ಸ್ ಒಂದು ಖುಷಿ ಆಯಿತು. ಮತ್ತು ಇನ್ಯಾರಾದರೂ ನಂದಿನಿ ಅಮ್ಮ ಕರೆದಾಗ ಯಾರಾದರೂ ಮಿಸ್ ಮಾಡ್ಕೊಂಡಿರೋರೆಲ್ಲವ ದಯವಿಟ್ಟು ಬನ್ನಿ, ತುಂಬಾ ಚೆನ್ನಾಗಿರುತ್ತೆ ಆ ಟೈಮು. ಎಲ್ಲರ ಜೊತೇಲಿ ಒಂದಿನ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು. ನಾನು ಹೇಳ್ತಾ ಇರೋದು ನಿಮಗೆ, ನಮಗಂತೂ ಅವತ್ತು ಚೆನ್ನಾಗಿ ಎಲ್ಲ ಕಬ್ಬನ್ ಪಾರ್ಕ್ ಫ್ರೆಂಡ್ಸ್, ಬೆಂಗಳೂರಲ್ಲಿದ್ರೂ ನಾವು ಕಬ್ಬನ್ ಪಾರ್ಕ್ ನೋಡಿಲ್ಲ ನೋಡಿ. ನಂದಿನಿ ಅಮ್ಮನ ಯಾವುದಲ್ಲಿ ಕಬ್ಬನ್ ಪಾರ್ಕಿಗೆ ಹೋದೆ ನಾನು. ಅದ್ರ ಮುಂದೆನೇ ಎಷ್ಟೋ ಸಲ ಹಾಂ ಲಾಲ್ಬಾಗ್, ಅದು ಕಬ್ಬನ್ ಪಾರ್ಕು, ಹಾಂ ಇದು ಲಾಲ್ಬಾಗ್ ಅಂತ ಫ್ರೆಂಡ್ಸ್ ನನ್ನ ಮಗಳು ಹೇಳ್ಕೊಡ್ತಾವಳೆ. ಆಮೇಲೆ ಬಂದಿದ್ಲು ಫ್ರೆಂಡ್ಸ್ ನನ್ನ ಮಗಳು, ವೀಡಿಯೋ ಮಾಡಿಕೊಟ್ಲು ಎಲ್ಲರಿಗೂ ಸ್ವಲ್ಪ ಸ್ವಲ್ಪ.
ಆಮೇಲೆ ಅದೆಂಥದ್ದೋ ಟ್ರೈನ್ ಐತಲ್ಲ ಫ್ರೆಂಡ್ಸ್, ಇದು ಪುಟಾಣಿ ಟ್ರೈನು, ಆ ಎಲ್ಲರೂ ಅಮ್ಮ ಕರ್ಕೊಂಡೋಗ್ಬೇಕು ಅಂತಿತ್ತು. ಆದರೆ ನೀವು ಆ ರಶ್ ನೋಡಿದರೆ, ಆ ನನ್ನ ಮಗಳು ಹೋಗಿದ್ಲು, ಅದು ಆಟ ಆಡ್ಕೊಬತ್ತೀನಿ ನೋಡ್ಕೊಬತ್ತೀನಿ ಅಂತ ಅವಳೇ ರಿಟರ್ನ್ ಬಂದ್ಲು. ಅವತ್ತು ಮೇ ಫಸ್ಟ್ ಗೌರ್ಮೆಂಟ್ ಲೀವ್ ಅಲ್ವಾ, ಆಗಲಿಲ್ಲ ಫ್ರೆಂಡ್ಸ್. ಇಷ್ಟೊಂದು ಜನ ನಮಗೆ ಫ್ರೆಂಡ್ಸ್ ಸಿಕ್ಕಿದ್ದು ಖುಷಿ ಆಯಿತು. ಅವತ್ತು ಯಾರ್ಯಾರು ಯೂಟ್ಯೂಬರ್ಸ್ ಬಂದಿದ್ರಿ, ಯಾರಾದರೂ ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ಅವತ್ತೇನಾದರೂ ಏನೋ ನಾವೆಲ್ಲರೂ ತಮಾಷೆ ಮಾಡ್ಕೊಂಡು ಮಾತಾಡಿದ್ವಿ, ಏನಿಲ್ಲ ಖುಷಿಯಾಗಿದ್ವಿ. ಅವತ್ತೇನಾದರೂ ನಿಮಗೆಲ್ಲ ಬೇಜಾರಾಗಿದ್ದರೆ ಏನು ಬೇಜಾರಂತೂ ಮಾಡ್ಕೊಂಡಿಲ್ಲ ಯಾರುವೇ ಬಿಡಿ, ತುಂಬಾ ಖುಷಿಯಾಗಿದ್ದು. ಯಾರಾದರೂ ಇದೇ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ನೀವು ಏನಾದರೂ ಕಮೆಂಟ್ ಹಾಕಿ, ಟೈಮ್ ಇದ್ದಾಗ ಫೋನ್ ಮಾಡಿ. <clears throat> ನನಗೂ ಟೈಮ್ ಇದ್ದರೆ ಒಂದು ನಾಲ್ಕು ಮಾತಾಡೋದಕ್ಕೆ ಎರಡಾದರೂ ಮಾತಾಡ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅವತ್ತು ಸಿಕ್ಕಿದೀವಲ್ಲ ಇನ್ನು ಮರ್ತ್ಕೊಬಿಡೋಣ ಅಂತ ಯಾರೂ ಅನ್ಬೇಡಿ. ನಾನು ಸ್ವಲ್ಪ ಕೆಲಸದ ಬ್ಯುಸಿಲಿದ್ದರೆ ಫೋನ್ ರಿಸೀವ್ ಮಾಡ್ತೀನಿ, ಮಾತಾಡ್ತೀನಿ. ಯಾಕಂದರೆ ನಾವಿನ್ನೂ ಯಾರ್ದು ಹೆಸರು ಸೇವ್ ಮಾಡ್ಕೊಂಡಿಲ್ವಲ್ಲ, ಹಂಗಾಗಿ ಗೊತ್ತಾಗಲ್ಲ. ಅಕಸ್ಮಾತ್ ರಿಸೀವ್ ಮಾಡಲಿಲ್ಲ ಅಂದರೆ ನೀವೇನು ಮಾಡಿ, ವಾಟ್ಸಾಪಲ್ಲಿ ಮೆಸೇಜ್ ಹಾಕಿ, ನಾನು ಶಿವು, ನಾನು ಕಾವ್ಯ, ನಾನು ಮತ್ತು ಏನೇನು, ನಾನು ಮಾನ್ವಿತಾ ಅಂತ ಈ ಥರ ಮೆಸೇಜ್ ಹಾಕಿ, ಆವಾಗ ನೋಡ್ತೀವಿ ಫ್ರೆಂಡ್ಸ್. ಏನು ಫ್ರೆಂಡ್ಶಿಪ್ಪು ಇದ್ದರೆ ಏನು ತೊಂದರೆ ಇಲ್ಲ. ಹಂಗಾಗಿ ಯಾರ್ಯಾರ್ದು ಯೂಟ್ಯೂಬ್ ಐತೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಅಮ್ಮನೂ ಹಾರೈಸೈತೆ. ನಮ್ಮ ಫ್ರೆಂಡ್ಸ್ ಇನ್ನೇನು ನಾವು ಮಾಮೂಲಿ ಏನು ನಾವು ಚಾನಲ್ಗಳು ಚೆಕ್ ಮಾಡ್ಕೊಳ್ಳೋದು ಏನೂ ಮಾಡಲಿಲ್ಲ. ಅಲ್ಲಿ ಹೋದೋ, ಕುಣ್ದೋ, ಅಮ್ಮನ ಜೊತೆ ವೀಡಿಯೋ ಮಾಡ್ದೋ, ಚೆನ್ನಾಗಿ ತಿನ್ಕೊಂಡು ಆರಾಮಾಗಿ ಬಂದೋ ಫ್ರೆಂಡ್ಸ್. ನಾನಂತೂ ಇನ್ನೂ ಚೆನ್ನಾಗಿ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಕಾಮಿಡಿ. ಆಮೇಲೆ ಅನಿಕೇತನ್ ಅಂತ ಪೊಲೀಸ್ ಕೆಲಸ ಬಂದಿದ್ದ, ಅವನಂತೂ ಫ್ರೆಂಡ್ಸ್ ನಮಗೆ ಒಡ ಹುಟ್ತರ್ಕಿಂತ ಹೆಚ್ಚಾಗಿ ನೋಡ್ಕೊಂಡು ಅಲ್ಲಿ ಎಲ್ಲ ಅವ್ರ ಹಸ್ಬೆಂಡ್ಗಳು, ಅವ್ರ ಅಣ್ಣ ತಮ್ಮದಿರು ಯಾರ್ಯಾರು ಬಂದಿದ್ದರು ಎಲ್ಲ ಒಂಥರ ಮದುವೆ ಮನೆ ಥರ ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದೆ. ಇಷ್ಟು ಜನ ನಮಗೆ ಯೂಟ್ಯೂಬಲ್ಲಿ ಫ್ರೆಂಡ್ಸ್ ಆದ ಫ್ರೆಂಡ್ಸ್. ಫ್ರೆಂಡ್ಶಿಪ್ ಏನು ಫ್ರೆಂಡ್ಸ್, ಒಬ್ರನ್ನ ಒಂದು ಕೀಳು ಭಾವನೆಯಲ್ಲಿ ನೋಡಬಾರ್ದು ಅಷ್ಟೇ. ಅವ್ರ ಪರ್ಸ್ನಲ್ ನಾವು ವಿಚಾರಿಸ್ಬಾರ್ದು. ನಮ್ಮ ಜೊತೆ ಖುಷಿಯಾಗಿ ನಾಲ್ಕು ಮಾತಾಡ್ತಾರಾ, ಮಾತಾಡಬೇಕು. ನಮ್ಮ ಜೊತೆ ಖುಷಿಯಾಗಿ ಊಟ ಮಾಡ್ತೀವಾ, ಮಾಡಬೇಕು. ಅಲ್ಲಿಗೆ ಬುಟ್ಟ ಹಾಕ್ಬಿಡ್ಬೇಕು. ಅವ್ರದ್ದು ಹಂಗೆ ಇವ್ರದ್ದು ಹಿಂಗೆ ಕತೆ ಪುರಾಣ ನಾವು ಯಾಕೆ ಮಾತಾಡಬೇಕು ನೋಡಿ. ನಾವು ಸೈಲೆಂಟಾಗಿ ಎಲ್ಲ ಹೋದೋ, ತಿಂದೋ, ಊಟ ಮಾಡ್ದೋ, ಜಾಲಿಲಿದ್ದೋ. ನಾವು ನಂದಿನಿ ಅಮ್ಮ ಮಾಮೂಲಿ ವಾಟ್ಸಪ್ ನಂಬರ್ ಹಾಕೈತೆ, ಮೆಸೇಜ್ ಮಾಡಬೇಕು ಏನು ಮಾಡಬೇಕು ಅಂದ್ರೂ ಆಲ್ರೆಡಿ ಎಲ್ಲರಿಗೂ ಗೊತ್ತು. ಹುಷಾರಾಗಿ ಹೋಗಿ ಎಲ್ಲರೂ ಅಂತೂ ಅವರು 4 ಗಂಟೆಗೆ ಹೋದರು, ನಾವು ಆರಾಮಾಗಿ ಚೆನ್ನಾಗಿ ಬಂದೋ ಫ್ರೆಂಡ್ಸ್. ಹಾಗಾಗಿ ಇಷ್ಟ ಆಯಿತು ನಮ್ಮದು ಮೀಟಪ್ಪು ಕಾರ್ಮಿಕರ ದಿನಾಚರಣೆದ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರಿ, ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಯಾರಾದರೂ ಯೂಟ್ಯೂಬರ್ಸು ನೀವೆಲ್ಲ ಅವತ್ತು ಬಂದಿದ್ದರು, ಎಲ್ಲರೂ ಈ ನನ್ನ ವೀಡಿಯೋನ ನೋಡಿ ಕಮೆಂಟ್ ಹಾಕಿ. ಎಲ್ಲರೂ ವೀಡಿಯೋ ಮಾಡೋಣ, ಎಲ್ಲರೂ ಚೆನ್ನಾಗಿರೋಣ. ನಿಮ್ಗಳ ಮನೇಲಿ ಏನಾದ್ರು ಫಂಕ್ಷನ್ ಇದ್ದಾಗ ಕರೀರಿ, ನಾನು ಬರ್ತೀನಿ. ನಮ್ಮ ಮನೇಲಿ ಏನಾರು ಇದ್ದಾಗ ನಿಮ್ಮನ್ನು ಕರಿತೀನಿ. ಎಲ್ಲರೂ ಬನ್ನಿ, ಎಲ್ಲರೂ ಸಂತೋಷವಾಗಿ ವೀಡಿಯೋ ಮಾಡ್ಕೊಂಡು. ಇದು ಸೋಷಿಯಲ್ ಮೀಡಿಯಾ, ಯಾರ್ದೇನಲ್ಲ, ಆರಾಮಾಗಿರೋಣ. Okay friends, bye.